Hi friends, welcome back to my YouTube channel Sisters Vlog. ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವ್ಲಾಗ್ ಬಂದು ಅವರೆಬೇಳ ಮೇಳ ಅದು ವ್ಲಾಗ್ ಆಗಿರುತ್ತೆ.
ಅವರೇ ಆ ಈವೆಂಟ್ನ ಅವರೇ ಮ್ಯಾನೇಜ್ ಅವರೇ ಮ್ಯಾನೇಜ್ ಮ್ಯಾನೇಜ್ ಮಾಡ್ತಾರೆ.
ಸೊ ಲೈಕ್ ಲೈಕ್ ಮೇಳ ಇದ್ದಿದ್ದು ಡಿಸೆಂಬರ್ ಟ್ವೆಂಟಿ ಸೆವೆಂತಿಂದ ಜಾನ್ ಫಿಫ್ತ್ವರೆಗೂ ಮೇಳ ನಡೀತಿತ್ತು. ಸೊ ನಾವು ಮೇ ಬಿ ಇನ್ನೊಂದು ಟೂ ಡೇಸ್ ಮುಗಿಯುತ್ತೆ ಅನ್ನೋ ಟೈಮಿಗೆ ಹೋಗಿದ್ವಿ. ಸೊ ಚೆನ್ನಾಗಿತ್ತು ನೋಡಿ. ವಿಡಿಯೋ ಸ್ಕಿಪ್ ಮಾಡಿದೆ, ದಯವಿಟ್ಟು ನೋಡಿ. ಸೊ ಹೇಗಿತ್ತು ಅಂತ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ.
ಯಾವಾಗ ಅಲ್ಲ, ಯಾವಾಗ್ಲೂ ಆತರ ನಂದೇ ಅವಳು ಆಕ್ಚುಲಿ ಇವಾಗ.
ಸೊ ಎಸ್, ಚೆನ್ನಾಗಿತ್ತು. ನಾವು ಒಂದು ಆಲ್ಮೋಸ್ಟ್ ನನ್ನ ಅವತ್ತು ಫ್ರೈಡೇ ಆಗಿತ್ತು. ನಮಗೆ ಸ್ವಲ್ಪ ಕಾಂಟ್ಯಾಕ್ಟ್ ಇತ್ತು. ಅಂದರೆ ಲೈಕ್ ಇದು ಅದೇ ಅವರೆಬೇಳ ಮೇಳ ಇವೆಂಟ್ ಮಾಡ್ತಾರಲ್ವ, ಅವರು ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡೋರೆ ಒಬ್ಬರು ಗೊತ್ತಿರೋರಿದ್ದರು ನಮಗೆ. ಸೊ ಅವ್ರ ಹತ್ರ ತಿಳ್ಕೊಂಡು ಹೋಗಿದ್ವಿ, ಲೈಕ್ ಕ್ರೌಡ್ ಹೇಗಿದೆ, ಜನ ಹೇಗಿದ್ದಾರೆ ಅಂತ ಹೇಳಿ ತಿಳ್ಕೊಂಡು ನಾವು ಹೋಗಿದ್ದಿದ್ದು. ಸೊ ಫ್ರೈಡೇ ಸ್ವಲ್ಪ ಕಡಿಮೆ ಇದ್ದರು. ಒಂದು ಸೆವೆನ್ ಓ ಕ್ಲಾಕ್ ನಾವು ಅಲ್ಲಿ ಹೋದಾಗ ಸೆವೆನ್ ಸೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಸೊ ಸೆವೆನ್ ತರ್ಟಿ ಆ ಥರ ಹೋದ್ವಿ.
ನಮ್ಮಮ್ಮ ಆಕ್ಚುಲಿ ಬರಲ್ಲ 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 ಅಂತ ರೆಡಿ ಆಗ್ಬಿಟ್ಟಿದ್ದಾರೆ.
ಮೆಟ್ರೋದಲ್ಲೇ ಹೋಗಿದ್ದು. ನಮಗೆ ಮೆಟ್ರೋ ಕನ್ವೀನಿಯನ್ಸ್ ಇರೋದ್ರಿಂದ ನಾವು ಮೆಟ್ರೋದಲ್ಲಿ ಹೋಗಿದ್ವಿ. ಸೊ ಅಲ್ಲಿ ರೀಚ್ ಆಗೋಷ್ಟರಲ್ಲಿ ಸೆವೆನ್ ತರ್ಟಿ ಆಗಿತ್ತು.
ರೆಡಿ ಆಗಿ ಆಮೇಲೆ ಅಂತ ವಾಶ್ರೂಮ್
ಸೊ ಮೆಟ್ರೋ ಪಕ್ಕ ಇರೋದ್ರಿಂದ, ಅಂದರೆ ಲೈಕ್ ಅಲ್ಲಿ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸಲ್ಲಿ ಅವರೆಬೇಳ ಮೇಳ ನಡೀತಿದ್ದಿದ್ದು.
ಚಳಿ ಚಳಿ ಅಂತೆ, ಅದಕ್ಕೆ ಬರಲ್ವಂತೆ. ರೆಡಿ ಆಗಕ್ ಕಷ್ಟ ಅಂತ ಬರಲ್ವಂತೆ.
ಸೊ ಅದು ಟ್ವೆಂಟಿ ಫಿಫ್ತ್, ಅಂದರೆ ಇಪ್ಪತ್ತೈದನೇ ವರ್ಷದ ಮೇಳ ಅಂತೆ.
ಏನ್ ನಾವೇನ್ ಮದ್ವೆಗ ಹೋಗ್ತಾ ಇದೀವಿ ಗೈಸ್? ಅಷ್ಟೇ.
ಸೊ ನಾನು ಹೋಗಿದ್ದಿದ್ದು ಫಸ್ಟ್ ಟೈಮೇ. ಸೊ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಸೊ ಹೋಗಿ ನಾವು ನಾವು ಸ್ವಲ್ಪ ಎಂಜಾಯ್ ಮಾಡಿದ್ವಿ, because ತುಂಬ ದಿನ ಆದಮೇಲೆ ಎಲ್ಲಾದರೂ ಫ್ಯಾಮಿಲಿ ಜೊತೆ ಹೋದರೆ ಚೆನ್ನಾಗಿರುತ್ತೆ.
ನಾವೇನ
ಸೊ ಸ್ವಲ್ಪ ನಮಗಿಷ್ಟ ಆಯಿತು. ಅಲ್ಲಿ ಮೇಳದಲ್ಲಿ ಕಡಿಮೆ ಜನ ಇದ್ದರು, ಬಟ್ ಇಲ್ಲಿ ಲೈಕ್ ಮೆಟ್ರೋದಲ್ಲೇ ತುಂಬ ಜನ ಇದ್ದರು. ನಮ್ಗೆ ಸ್ವಲ್ಪ ಕಷ್ಟಪಟ್ಟು ಬೇಗ ಹೋಗೋದ್ರಿಂದ ನಮ್ಗೆ ಅಷ್ಟು ಗೊತ್ತಾಗಲ್ಲ. ಸೊ ಬೇಗ ರೀಚ್ ಆಗಿಬಿಡ್ತೀವಲ್ಲ, ಸೊ ನಮಗೆ ಸೀಟ್ ಸಿಕ್ಕಿಲ್ಲ ಅಂದರೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ, ಆರಾಮಾಗಿ ಹೋಗ್ಬೋದು, ಬೇಗ ಹೋಗ್ಬಿಡ್ಬೋದು ಅಂತ.
ಹ್ಮ್ ನಿಮ್ ಬಾಬಾ
ಈ ರೋಡ್ ಲೈಕ್ ಬಸ್ ಆಗಲಿ, ಕಾ ವೆಹಿಕಲ್ಸ್, ನಮ್ಮ ಓನ್ ವೆಹಿಕಲ್ಸಲ್ಲೆಲ್ಲ ಟ್ರಾವೆಲ್ ಮಾಡೋದಕ್ಕಿಂತ ಮೆಟ್ರೋ ಬೆಟರ್ ಅನಿಸ್ತು.
ಯಾಕೆ ಅವ್ನ ಹಂಗ್ ಮಾಡ್ತೀಯಾ?
ಸೊ ನಾವಲ್ಲಿ ಸೆವೆನ್ ತರ್ಟಿಯಾಗಿ ಹೋಗಿ, ಸೊ ವಿಡಿಯೋ ನೋಡಿ ಕಂಟಿನ್ಯೂ ಆಗುತ್ತೆ.
ಮಾ, ಮುತ್ತ ಕೊಡಮ್ಮ, ಮುತ್ತ ಕೊಡಮ್ಮ.
ಸೊ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಪ್ಲೀಸ್ ಒಂದು ಲೈಕ್ ಮಾಡಿ.
ಸೆಕೆಂಡ್ ಕೊಟ್ಬಿಡಲ್ಲಿರೋರ್ಗೆ.
ಜ್ವರ ಹೋಯ್ತು ಆಕ್ಚುಲಿ ಮಧ್ಯಾಹ್ನ. ಇಲ್ಲ ಅನ್ನು, ಇಲ್ಲ ಹಿಂಗೆ ಇಲ್ಲ ಅನ್ನು. ಚಿನ್ನ ಚಿನ್ನ, ನ- ಇಲ್ಲಿ ನಮಗನೆ ನಮಸ್ತೆ ಮ- ನಮಸ್ತೆ ಮಾಡಿ ಎಲ್ಲಾರ್ಗುನು.
ನಮಸ್ತೆ, welcome back to our sister vlogs. ಹೇಳು ಮಗ್ನೆ. ಹ್ಞೂ, ಹೇಳಲ್ಲ. ನಮಸ್ತೆ ಮಾಡ್ತಾನೆ.
ಚಿನ್ನಿ, ಇಲ್ಲೋಡಮ್ಮ, ಇಲ್ಲೋಡು ಪುಟಾಣಿ.
ಅಮ್ಮ, ಗುಡ್ ಗುಡ್ ಈವ್ನಿಂಗ್ ಹೇಳು. Good evening, good evening, say good evening. ಇಲ್ಲಿ ಇಲ್ಲಿ ಅದ್ ಬಿಡು. ಗುಡ್ ಈವ್ನಿಂಗ್. ಹಾಯ್, ಪರವಾಗಿಲ್ಲ. Good evening.
ಶು ಶು. ಕೇ ಬಾರೆಲೇ.
ಈ ಲೈನ್ ಕ್ರಾಸ್ ಮಾಡಬಾರ್ದು ಅಷ್ಟೇ. ಈ ಇವ್ರು ಇನ್ನೂ ಒಳಗಡೆನೆ ಹೋಗಿಲ್ಲ ಗೈಸ್, ಅಷ್ಟು ಬೇಗ ಫುಲ್ ಸ್ಮೆಲ್ ಸ್ಮೆಲ್ ಸಕ್ಕತ್ತಾಗಿದೆ.
ಏನೋ ಗಮ್ ಅಂತ ಐತ್ ನಂಗೆ. ಎಲ್ಲಿ ಹೋಗ್ತಾ ಇದೀರಾ? ಎಲ್ಲಿ ಹೋಗ್ತಾ ಇದೀರಾ? ಅದು ಒಳಗಡೆ ಹೋಗ್ಬೇಕೇನೋ ಇರು.
ಎಲ್ಲಿ ಹೋಗಿದ್ದಾಳೆ?
ಹಾ ಹಾ ಗಮ್ ಅಂತ ಐತೆ. ನಮ್ಮಮ್ಮನೂ ಕ್ಯೂ ಅಲ್ಲಿ ಹೋಗಿದ್ದಾರೆ. ಅಲ್ಲೇನ್ ಫ್ರೀಯಾಗಿ ಕೊಡ್ತಾ ಇಲ್ಲ, ಒಬ್ರಿಗೊಂದು ಅಂತ. ಅಲ್ಲ, ಒಬ್ರಿಗೊಂದು ಅಂತ.
ಎಲ್ಲರೂ ಹಿಂಗೆ ಬಂದು ಹಿಂಗೆ ಹೋಗ್ಬೇಕು ಅಂತ.
ಹಂಗೇನಿಲ್ಲ.
ಅಮ್ಮನ್ ಗೊತ್ತಿಲ್ಲದೆ ಹಂಗ ಹೋಗೋಣ.
ಅಪ್ಪ ಒಳಗೆ ಗಮ್ ಅಂತ ಇದೆ. ಹೇಗಿರುತ್ತೋ ಏನೋ, 1st time try ಮಾಡ್ತಾ ಇದ್ದೀರಿ, ನೋಡೋಣ.
ಅವರೆಬೇಳೆ ಮಸಾಲ, ಅವರೆಬೇಳೆ ಪಾನಿಪುರಿ.
ಹಾ, ಯಾಕೆ?
ಪಾಪ ಲೀಸ್ಟ್ ಆದ್ರೂ ಮಾಡ್ತೇವೆ ಮಾಡ್ತೀನಿ ಅಂತ. ಇರ ಮೇಡಮ್, ಟಿಶ್ಯೂ.
ಬೇಕಲ್ಲ.
ಯಾಮೋಕ ಅವ್ನು ನೋಡಮ್ಮ.
ಹಂಗೆ ಮಾಡ, ಹಂಗೆ.
ಗೈಸ್, ಟೇಸ್ಟ್ ಹೇಳು ಬೇಗ.
ಹ್ಮ್, ಇನ್ನೊಂದ್ ಸ್ವಲ್ಪ ಬೇಯ್ಬೇಕು.
ಅಕ್ಕಿ ರೊಟ್ಟಿನ?
ತಗೋ, ಇನ್ನೊಂದ್ ಸ್ವಲ್ಪ ಬೇಯ್ಬೇಕು. ಫ್ಲಾಶ್ ಆಫ್ ಆನ್ ಮಾಡು.
ಇಲ್ಲ, ನೀಟಾಗಿ ಕಾಣಿಸ್ತಾ ಇದೆಯಾ?
ನೈಟ್ ಹೊತ್ತು ಮಾಡ್ಬೇಕಾದ್ರೆ ಫ್ಲಾಶ್ ಆನ್ ಮಾಡು. ಬೇಯ್ಬೇಕು.
ಓಕೆ ಓಕೆನಾ?
ಹ್ಮ್, ಎರಡು ತಗೊಂಡಿದ್ರೆ ಹೊಟ್ಟೆ ಬೇಕು.
ಅರವತ್ತು ರೂಪಾಯಿ ಬೇರೆ ಅದು. ನಾನು ಒಂದೇ ತಗೊಂಡೆ ಅದಕ್ಕೆ.
ಅದು ಹೆಂಗಾನ ಇರ್ಲಿ.
ಬಟ್ ಇದು ಚೆನ್ನಾಗಿತ್ತಲ್ಲ, ಒಬ್ಬಟ್ಟು ಚೆನ್ನಾಗಿತ್ತು. ಇಲ್ಲೇ ತಗೊಳ್ಳುವ ಬಿಡು, ಯಾಕೆ?
ತಗೋ, ತಿನ್ನು ಸಾಕು. ಅದು ಆಫ್ ಮಾಡು, ತಿನ್ನು.
ಚೆನ್ನಾಗಿದೆ ಸಾಂಬಾರು, ಚೆನ್ನಾಗಿದೆ.
ಹ್ಮ್.
ಹಂಗೆ ಹೇಳ್ತಾರಪ್ಪ ಮಮ್ಮಿಗೆ. ಅಜ್ಜಿ ನೋಡಿ, ನಿಮ್ಮ ಅಜ್ಜಿ ಫುಲ್ ಬ್ಯಾಟಿಂಗ್ ಮಾಡ್ತಾಳೆ. ನಿಧಾನ ಮಮ್ಮಿ.
ಸೊ ಇವತ್ತು ಕೂಡ ನಾವು ಹೊಸಬ್ರ ಥರಾನೇ ನಿಮ್ಮ ಮುಂದೆ ನಿಂತಿದ್ದೀವಿ.
ನನ್ನ ಫೋನ್ ಕ್ಲಾರಿಟಿ ಚೆನ್ನಾಗಿದೆ.
ಆ, ನಾನೊಂದಿಷ್ಟು ಸಿನಿಮಾಗಳು ಮಾಡಿರ್ಬೋದು, ಬಟ್ ಇವ್ರುಗಳ ಜೊತೆ ಸೇರ್ಕೊಂಡು ಇವ್ರಿಗಿಂತ ಪೋಲಿ ಆಗಿದ್ದೀನಿ, ಇವ್ರಿಗಿಂತ ತುಂಟ ಆಗಿದ್ದೀನಿ ಸಿನಿಮಾದಲ್ಲಿ ನೋಡಿ.
ಗೈಸ್, ಚೆನ್ನಾಗಿದೆ.
Thank you Anjali. ಆ, ಇಷ್ಟೇನಾ? ಎರಡು ವಾಕ್ಯದಲ್ಲಿ ನೋಡಿ ಮಾತಾಡೋದು ಬೇಡ ಬಿಡಿ. ನೀವು ಒಂದ್ಸಲ ಇವ್ರು ಮಾತಾಡ್ಬೇಕಾದ್ರೆ ಅವ್ರು ತುಂಬಾ ಪ್ರಿಪರೇಷನ್ ಮಾಡಿದ್ದಾರೆ, ನಮ್ಗೆ ಕಾಣಿಸ್ತಿತ್ತು.
ಏನಪ್ಪ
ಏನ್ ಪ್ರಿಪೇರ್ ಆಗಿದ್ರಂತ ಹೇಳಿ.
ಮಾಡ್ಕೊಂಡ್ ಒಂದ್ ವಿಡಿಯೋ.
ಇಲ್ಲಿ ನನ್ ಕೂಸಿದೆ, ನನ್ ಕೂಸು ಮನ್ವಿ.
ನೋಡ್ಬಿಟ್ಟ ನಮ್ಮನ್ನ.
ಸೊ ಇಲ್ಲಿ ಎಲ್ಲ ವೆರೈಟೀಸ್ ಎಲ್ಲ ತಿನ್ಕೊಂಡು ಬಂದ್ವಿ, ಚೆನ್ನಾಗಿತ್ತು. ಹೋಳಿಗೆ ಎಲ್ಲ ಅವರೆಕಾಯಿ ಅವರೆಕಾಯಿಂದಾನೇ ಮಾಡಿರ್ತಾರಲ್ವ, ಅಂದರೆ ಕಾಳಿಂದಾನೇ. ಸೊ ಹೋಳಿಗೆ, ಪಡ್ಡು, ದೋಸೆ, ಮಂಚೂರಿ, ಹಾಗೆ ಏನದು ಟ್ವಿಸ್ಟರ್, ಸೊ ತುಂಬ ವೆರೈಟೀಸ್ ಇತ್ತು ಬಿಡಿ. ಮೈಸೂರು ಪಾಕ್ ಸ್ವೀಟ್ಸ್ ಸಹ ಅಷ್ಟೇ, ಬನ್ನಿಂದನೂ ಅಷ್ಟೇ, ಕ್ರೀಮ್ ಬನ್ ಸಹ ಅವರೆಕಾಳು ಇದರಿಂದ ಮಾಡಿದರು. ಬಟ್ ತುಂಬ ವೆರೈಟೀಸ್ ಇದ್ದರು. ನಮ್ಗೆ ಏನೇನು ಇಷ್ಟ ಆಗುತ್ತೋ ಮನೇಲಿ ಮಾಡೋದು ಬಿಟ್ಟು ಹೊರಗಡೆ ಅಂದರೆ ಅಲ್ಲಿ ಏನೇನು ತಿನ್ನೋಕ್ಕಾಗುತ್ತೋ ವೆರೈಟೀಸ್ ಎಲ್ಲ ತಿನ್ಕೊಂಬಂದ್ವಿ. ಚೆನ್ನಾಗಿತ್ತು. ಸ್ವಲ್ಪ ಕ್ಲೀ ನನಗನ್ನಿಸ್ತು ಕ್ರೌಡೆಡ್ ಕೂಡ ಕಡಿಮೆ ಇತ್ತು, ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿತ್ತು. ಓಕೆ, ಚೆನ್ನಾಗಿತ್ತು, ಇನ್ನೊಂದು ಸರಿ ಹೋಗ್ಬೋದು ಅಂತಲೂ ಅನಿಸ್ತು. ಹಾಗೆ ಇದು ತುಂಬ ದಿನ ಅಂದರೆ ನನಗೆ ಕನ್ಸೀವ್ ಆದಮೇಲೆ, ಡೆಲಿವರಿ ಎಲ್ಲ ಆದಮೇಲೆ ಈ ಥರ ಎಲ್ಲ ಏನು ಗೇಮ್ಸ್ ಅಂತ ಆಡೇ ಇರಲಿಲ್ಲ. ಸೊ ನಾನೇ ಲೈಕ್ ಆಟ ಆಡೋಣ ಒಂದು ಒಂದು ಸಾರಿ ಯಾವುದಾದ್ರೂ ಒಂದೇ ಒಂದು game. Already nine nine thirty ಆಗಿಬಿಟ್ಟಿತ್ತು. ಸೊ ಅದೊಂದು ಗೇಮ್ ಆಡ್ಕೊಂಡು, because ತಿಂದಿದ್ದೆಲ್ಲ ಆಗಿತ್ತು ಆಲ್ರೆಡಿ. ಸೊ ಒಂದು ಗೇಮ್ ಆದರೂ ಆಟ ಆಡ್ಕೊಂಡು ಹೋಗೋಣ ಅಂತ ಹೇಳಿ ಹಾಗೆ ಒಂದು ಗೇಮ್ ಆಡಿಕೊಂಡು ಕೆಳಗಡೆ ನನ್ನ ನನ್ನ ಹಸ್ಬೆಂಡ್ ಮತ್ತು ಅಮ್ಮ ಪಾಪುನ ಒಂದು ರೌಂಡಲ್ಲಿ ಹಾಕ್ಸ್ತಿದ್ರು ಅಷ್ಟೇ. ಸೊ ನಾನು ನನ್ನ ತಂಗಿ ಅಲ್ಲಿ ಒಂದು ಆಟ ಆಡಿಕೊಂಡು ಬಂದ್ವಿ. ಸೊ ಅಷ್ಟೊತ್ತಿಗೆಲ್ಲ ತಿಂದಿದ್ದೆಲ್ಲ ಮುಗ್ದಿತ್ತಲ್ವ. ಸೊ ಅಲ್ಲಿ ಇದು ಭಟ್ರು ಸಹ ಬಂದಿದ್ದರು. ಓಕೆ, ಭಟ್ರು ಬಂದಿದ್ದರು. ಯಾವುದೋ ಫಿಲಮ್ದು ಪ್ರಮೋಷನ್ ಅನಿಸುತ್ತೆ, ಸೊ ಅದಕ್ಕೆ ಬಂದಿದ್ದರು. ಹಾಗೆ ನೋಡ್ಬೋದು ನೀವು ಇಲ್ಲಿ ಫಿಫ್ ಟ್ವೆಂಟಿ ಫಿಫ್ತ್ ಇಪ್ಪತ್ತೈದನೇ ವರ್ಷದ ಲೈಕ್ ಅವರೆಬೇಳೆ ಮೇಳ ನಡೀತಿದ್ದಿದ್ದು. ಸೊ ಹಾಗೆ ನೀವು ಯಾರೆಲ್ಲ ಹೋಗಿದ್ರಿ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಹೇಗಿರುತ್ತೆ, ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ಅಟ್ಲೀಸ್ಟ್ ಈ ವರ್ಷ ಹೋಗದೇ ಇರೋರು ಮುಂದಿನ ವರ್ಷ ಹೋಗೋಕ್ಕೆ ಟ್ರೈ ಮಾಡಿ. ಸೊ ನಾವು ಅಂದ್ಕೊಂಡ್ವಿ ನೆಕ್ಸ್ಟು ನೆಕ್ಸ್ಟ್ ಇಯರ್ ಹೋಗೋಣ ಅಂತ ಹೇಳಿ. ಸೊ ಚೆನ್ನಾಗಿತ್ತು, ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಹಾಗೆ ಒಂದು ಲಾಸ್ಟಲ್ಲಿ ಒಂದು ಕಾಫಿನೂ ಕುಡ್ಕೊಂಡು.
ಗೈಸ್, ನಂಗೆಲ್ಲರೂ thanks ಹೇಳ್ಬೇಕು ಇವ್ರು ನಾಲ್ಕು ಜನ, ಯಾಕಂದ್ರೆ ನಾನೇ ಹೇಳಿದ್ದು ಹೋಗೋಣ ಅಂತ.
ಹ್ಮ್
ಇಲ್ಲಾಂದ್ರೆ ಇವರು ನಾಳೆ ನಾಳಿದ್ದು ನಾಳೆ ನಾಳಿದ್ದು.
ಆದ್ರೂ ಇವತ್ತೇನ್ ಜನ ಕಡಿಮೆ ಇದ್ರಪ್ಪ.
ನಾನು ಕೇಳ್ಕೊಂಡ್ ಬಂದಿದ್ದೀನಿ ಗೈಸ್, ಜನ ಕಡಿಮೆ ಇದಾರ ಜಾಸ್ತಿ ಜನ ಇದಾರ ಅಂತ.
ಹಾ, ಒಂಬತ್ತುವರೆ ಆದ್ರೂ ಪರವಾಗಿಲ್ಲ. ಅದೇ ಈ ಪಿಳ್ಳೆ ಇದೆ ನೋಡಿ, ಈ ಪಿಳ್ಳೆನೇ ಜಾಸ್ತಿ ನಕ್ರ ಮಾಡೋದು. ತುಂಬಾ ಸ್ಟಾಲ್ಸು. ಇವತ್ತು ನಾಳೆ ಲಾಸ್ಟ್, ಅಲ್ಲಲ್ಲ, ಆ, ನಾಳೆ ನಾಳಿದ್ದು.
ಏ, ಅಷ್ಟೇ, ನಾಳೆ ನಾಳೆ.
ಅದೇ ಫ್ರೈಡೆ ಇವತ್ತು, ಸೊ ಸ್ಯಾಟರ್ಡೆ ಸಂಡೇ.
ಹಾಗೆ ಅಲ್ಲಿ ನನ್ನ ಕಸಿನ್ ಸಿಸ್ಟರ್ ಸಹ ಸಿಕ್ಕಿದ್ರು. ಅದು ಅನ್ಫಾರ್ಚುನೇಟ್ ಲೈಕ್ ಸರ್ಪ್ರೈಸ್ ಆಗಿತ್ತು. ನಾವಿನ್ನೇನು ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಅದೇ ಆಗಲೇ ಹೇಳ್ದಾಗೆ ಕಾಫಿ ಮುಗಿಸ್ಕೊಂಡು ಕಾಫಿ ಕುಡ್ಕೊಂಡು ಅಲ್ಲ ಕೊನೆಗೆ ಬಂದ್ವಿ. ಎಂಡಲ್ಲಿ ಅವ್ರು ಎಂಟ್ರೆನ್ಸಲ್ಲೇ ನಿಂತಿದ್ದರು. ಸೊ ಅವ್ರನ್ನೂ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ಒಂದು ಟೆನ್ ಮಿನಿಟ್ಸ್ ಅವ್ರ ಹತ್ರನೂ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಸೊ ನೋಡ್ಬೋದು ನೀವು ಮೆಟ್ರೋದಲ್ಲಿ ಮತ್ತೆ ರಿಟರ್ನ್. ಆಗ ಮೆಟ್ರೋ ತುಂಬ ಖಾಲಿ ಇತ್ತು. Almost ten o'clock nine forty five ಆ ಥರ ಆಗಿತ್ತು. ಸೊ ಆರಾಮಾಗಿತ್ತು. ಆದರೂ ನನ್ನ ಮಗ ಬಿಟ್ಟಿದ್ರೆ ಓಡ್ತಾ ಇದ್ದ ಅಲ್ಲೂ ಸಹ. ಸೊ ನನ್ನ ತಂಗಿ ಎತ್ಕೊಂಡು ನಿಂತ್ಕೊಂಡಿದ್ಲು. ಸೊ ಆಲ್ಮೋಸ್ಟ್ ಒಂದು ನಾವು ಮನೆಗೆ ಬಂದಾಗ ಟೆನ್ ತರ್ಟಿ ಆ ಥರ ಆಗಿತ್ತು. ಆಲ್ಮೋಸ್ಟ್ ಒಂದು ಫಾರ್ಟಿ ಫಾರ್ಟಿ ಮಿನಿಟ್ಸ್ ಆದರೂ ಬೇಕು ಲೈಕ್ ಬಸವನಗುಡಿಯಿಂದ ನಮ್ಮ ಮನೆಗೆ. ಸೊ ಅಲ್ಲೂ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಟೆನ್ ತರ್ಟಿ ಆ ಥರ ಆಗಿತ್ತು. ಸೊ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ವಿಡಿಯೋ ಲೈಕ್ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇದೇ ಥರ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಆ್ಯಕ್ಚುಲಿ ವೀಡಿಯೋಸ್ ಇದೆ, ಅದನ್ನ ನಾನು ಎಡಿಟ್ ಮಾಡಿ ಹಾಕೋಕ್ಕೆ ನನಗೆ ಟೈಮ್ ಆಗ್ತಿಲ್ಲ. ಸೊ ಇಷ್ಟೇ ಇಷ್ಟ ಆಗಿತ್ತು ಈ ವಿಡಿಯೋ. ಸೊ ಇನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Till then take care, bye. Will see you in the next video.